ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಮಾಜಿ ಶಾಸಕ ಎಸ್ವಿ ಘಾಟ್ಗೆ ಅವರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಶಿಕ್ಷಣ ಸಂಸ್ಥೆ ಕುಡಚಿ ಮತ್ತು ಎಸ್ಬಿಜಿ ಗ್ರೂಪ್ ಪ್ರಸ್ತುತಪಡಿಸುತ್ತಿರುವ ಸಾಂಸ್ಕೃತಿಕ ಉತ್ಸವದ ಮೊದಲ ದಿನದ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಲವ್ ಡೆಲ್ ಇಂಟರ್ನ್ಯಾಷನಲ್ ಶಾಲಾ ಮಕ್ಕಳಿಂದ ಬೃಹತ್ ಆಹಾರ ಮೇಳ ಜರುಗಿತು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಗಾದೆ ಮಾತಿನಂತೆ ಮಕ್ಕಳಲ್ಲಿ ಯಾವ ಆಹಾರ ಸೇವನೆಯಿಂದ ಪ್ರೋಟೀನ್ ಪೋಷಕಾಂಶಗಳು ದೊರೆಯುತ್ತವೆ ಎಂಬ ಆಹಾರ ಜ್ಞಾನ, ವ್ಯವಹಾರ ಜ್ಞಾನದ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಸುಮಾರು 148 ವಿದ್ಯಾರ್ಥಿಗಳಿಂದ 54 ಆಹಾರ ಅಂಗಡಿಗಳಲ್ಲಿ 88 ಬಗೆಯ ಆಹಾರ, 9 ಮೋಜಿನ ಆಟಗಳ ಬೃಹತ್ ಆಹಾರ ಮೇಳವನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಶಿಕ್ಷಣ ಸಂಸ್ಥೆಯ ನಿರ್ದೇಶಕ ಸಾಗರ್ ಘಾಟ್ಗೆ ರಿಬ್ಬನ್ ಎಳೆಯುವ ಮೂಲಕ ಮೇಳಕ್ಕೆ ಚಾಲನೆ ನೀಡಿದರು. ನಂತರ ಸಹೋದರ ಅಮಿತ್ ಘಾಟ್ಗೆ ಅವರೊಂದಿಗೆ ಎಡೆಬಿಡದೆ ಎಲ್ಲ ಆಹಾರ ಅಂಗಡಿಗಳಿಗೆ ಭೇಟಿ ನೀಡಿ ಆಹಾರ ರುಚಿ ಸವಿದು ಮಕ್ಕಳಿಂದ ಅವರು ತಯಾರಿಸಿದ ಆಹಾರ ಬಗ್ಗೆ ಮಾಹಿತಿ ಪಡೆದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣ ಸಂಸ್ಥೆ ಮತ್ತು SBJ ಗ್ರೂಪ್ದಿಂದ ಇವತ್ತು ನಮ್ಮ ಶಾಲಾ ಆವರಣದಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೀತಾ ಇವೆ ಸರ್. ಇಂದು ಫುಡ್ ಫೆಸ್ಟಿವಲ್ ಮಾಡಿದ್ದೀವಿ ಸರ್. ಆಂಗ್ಲ ಮಾಧ್ಯಮ ಮಕ್ಕಳಿಂದ ಫುಡ್ ಫೆಸ್ಟಿವಲ್, ನಾಳೆ ಸಂತೆ ಮೇಳ ನಡೀತಾ ಇದೆ ಸರ್. ನಾಡ್ದು ಊರಿಗಾಗಿ ಮನೋರಂಜನೆ ಕಾರ್ಯಕ್ರಮ ನಡೀತಾ ಇದೆ ಸರ್. ಈ ರೀತಿಯಾಗಿ 3 ದಿವಸದ ಕಾರ್ಯಕ್ರಮ ಅವ್ಯಾಹತವಾಗಿ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನಡೀತಾ ಇದೆ ಸರ್.
ಸರ್, ಯಾವ ಉದ್ದೇಶಕ್ಕಾಗಿ?
ಸರ್, ಏನಿಲ್ಲ ಸರ್, ಇಲ್ಲ ಊರಿನಲ್ಲಿ ಒಂದು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಮ್ಮ ಶಿಕ್ಷಣ ಸಂಸ್ಥೆ ಏನು ಸಾಧನೆ ಮಾಡಿದೆ, ಆ ಮಕ್ಕಳಲ್ಲಿ ಶೈಕ್ಷಣಿಕವಾದಂಥ ವಾತಾವರಣ ಬಿತ್ತುವ ಸಲುವಾಗಿ ಈ ಒಂದು ಅವ್ಯಾಹತವಾದಂಥ ಈ ಕಾರ್ಯಕ್ರಮ ಮಾಡಿದ್ದೇವೆ ಸರ್.
ಇಲ್ಲ ಸರ್, ಫುಡ್ ಫೆಸ್ಟಿವಲ್ ಯಾಕೆ ಅನ್ಕೊಂಡಿದ್ರಿ?
ಸರ್, ಫುಡ್ ಫೆಸ್ಟಿವಲ್ ಅಂದ್ರೆ ಇವತ್ತು A sound mind in a sound body ಅಂತ ಹೇಳೋದು ಕೇಳಿದೇವೆ ಸರ್. ಸದೃಢವಾದ ಶರೀರದಲ್ಲಿ ಸದೃಢವಾದ ಮನಸ್ಸು ಇರಬೇಕಾದಂದ್ರೆ ಉತ್ತಮವಾದಂಥ ಆಹಾರ ನಮ್ಗೆ ಬೇಕು. ಅದರ ಮಾಹಿತಿ ಸಲುವಾಗಿ ಮಕ್ಕಳಿಗೆ ಇದನ್ನೊಂದು ಫುಡ್ ಫೆಸ್ಟಿವಲ್ ಮಾಡಿ ಅದರ ಬಗ್ಗೆ ಮಾಹಿತಿ ಮತ್ತು ಆಹಾರ ಮತ್ತು ಆರೋಗ್ಯದ ಬಗ್ಗೆ ತಿಳುವಳಿಕೆ ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ದೇವೆ ಸರ್.
ಸರ್, ಇದನ್ನ ಮಕ್ಕಳನ್ನ ಮಾಡ್ಕೊಂಡ್ ಬಂದ್ ಮಾಡ್ಯಾರ ಅಥವಾ?
ಸರ್, ಇದನ್ನೆಲ್ಲ ಮಕ್ಕಳೇ ಮಾಡಿದ್ದಾರೆ ಸರ್.
ಅವರೇ ಎಲ್ಲ?
ಸುಮಾರು 52 ವಿಭಾಗದಲ್ಲಿ ಮಕ್ಕಳೆಲ್ಲ ಭಾಗವಹಿಸಿದ್ದಾರೆ ಸರ್. ಬೇರೆ ಬೇರೆ ಆಹಾರ ಪದ್ಧತಿಗಳನ್ನ ಮಾಡ್ಕೊಂಡು ಬಂದು ಮಕ್ಕಳೇ ಮಾಡಿದ್ದಾರೆ ಸರ್.
ಎಷ್ಟು ವಿಧವಾದ ಪದಾರ್ಥಗಳು ಮಾಡ್ಕೊಂಡು?
ಸರ್, ಇನ್ನು ಎರಡು ಬಗೆಯ ಆಹಾರಗಳನ್ನ ಇಲ್ಲಿ ಸಂಯೋಜನೆ ಮಾಡಿದ್ದಾರೆ ಸರ್.
ಸರ್, ಎಷ್ಟು ವಿದ್ಯಾರ್ಥಿಗಳು ಭಾಗವಹಿಸಿದ್ರು ಇವತ್ತು?
ಸರ್, ಇಲ್ಲಿ ಒಂದು 150 ಮಕ್ಕಳು ಇಲ್ಲಿ ಅದರೊಳಗೆ ಭಾಗವಹಿಸಿದ್ದಾರೆ ಸರ್.
ಬರೀ ನಿಮ್ಮ ಸಂಸ್ಥೆ ಮಕ್ಕಳು ಅಷ್ಟೇ?
ಹೌದು ಸರ್.
ತಮ್ಮ ಹೆಸರು?
ಸರ್, ನಾನು ಡಾಕ್ಟರ್ ಲಕ್ಷ್ಮಣ್ ಚೌರಿ ಅಂತ ಹೇಳಿ ಸರ್. ನಮ್ಮ ಶಿಕ್ಷಣ ಸಂಸ್ಥೆ ರೂವಾರಿಗಳು ಸರ್ ಬಾಬಾಲಾಲ್ ಪಿನ್ನಿತೋಡ ಅಂತ ಹೇಳಿ ಸರ್, ಚೊನ್ನೆ ಸರ್ ಅಂತ ಹೇಳಿ ಸರ್, ನಾವು ಕಾಂಬ್ಳೆ ಸರ್ ಅಂತ ಹೇಳಿ ಸರ್, ಪಾಟೀಲ್ ಸರ್ ಅಂತೇಳಿ. ಈ ರೀತಿಯಾಗಿ ನಮ್ಮ ಟೀಮ್ದಿಂದ SBG ಗ್ರೂಪದ ಟೀಮ್ ಸರ್ ಇದೆಲ್ಲ ಸರ್.
छोटा भाई सर आए थे और बहुत तारीफ की थी। मुझे पता नहीं था कि इस तरह हो रहा है यहाँ पे फूड फेस्टिवल। कल्चरल प्रोग्राम में 3 दिन का प्रोग्राम रखा हुआ है। हकीम सर ने कहा कि चौधरी सर जो 18 बच्चों को लेके चालू किया, आज 9000 हुआ है, बेशक 9000 हुआ है। इसमें माँ साहब का बहुत बड़ा आशीर्वाद है कि आज हम लोग ये साल 60 बच्चे डॉक्टर बनने जा रहे हैं हमारे संस्था से, तो उसमें कहीं ना कहीं हमारे माँ साहब का आशीर्वाद है। इसलिए यहाँ से बढ़ के वहां तक गया बेलगाम, आगे बेंगलोर और दूसरे सिटीज पे भी हम लोग करेंगे। लेकिन ये सब का बेस जो है ये गांव है। यहाँ से हम लोग ने शुरुआत किया। इसकी जो अहमियत है, आज जिस तरह मैं 5-6 साल पहले घूमता था, राजकरण में जो घूमता था कि फैक्ट्री चाहिए, आज फैक्ट्री बना दी है। और संस्था की अभी आगे जाके सीबीएसई स्कूल करने वाले, यही इंग्लिश मीडियम को सीबीएसई स्कूल कर रहे हैं। सपोर्ट हम लोग को मिलता है श्री एसबी घाटगे सर से। और ये सभी अगर आप देखे जाए, जो एक एक करके हम लोग ऊपर स्टेज पे आ रहे हैं, तो इसका सबसे बड़ा हाथ है हमारा जो स्टाफ है, जो संस्था के हमारे कम से कम 1000 स्टाफ है, चाहे वो टीचिंग स्टाफ रहे, नॉन टीचिंग, ग्रुप डी के।